ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ದರ್ಶನ್ ಅವರು ಮಾಡಿರುವಂತಹ, ದರ್ಶನ್ ಮತ್ತು ಅವರ ಗ್ಯಾಂಗ್ ಮಾಡಿರುವಂತಹ ಕೊಲೆ ಪ್ರಕರಣ ಇನ್ನೇನು ಕೊನೆಯ ಹಂತದಲ್ಲಿದೆ. ಸೊ ಆದ್ರೂ ಕೂಡ ದರ್ಶನ್ ಅವರ ಫ್ಯಾನ್ಸ್ ನಮ್ಮ ಬಾಸ್ ಈ ತಪ್ಪು ಮಾಡಿಲ್ಲ ಅನ್ನೋ ಗುಂಗಲೇ ಇದ್ದಾರೆ. ಸೊ ರೇಣುಕಾಸ್ವಾಮಿ ಎಂಬ ವ್ಯಕ್ತಿನ ಚಿತ್ರದುರ್ಗದಿಂದ ಬ್ಯಾಂಗ್ಳೂರಿಗೆ ಕರ್ಕೊಂಡು ಬಂದು ಅವನನ್ನು ಕೂಡಾಕಿ ಚೆನ್ನಾಗಿ ಹೊಡೆದು ಚಿತ್ರಹಿಂಸೆಯನ್ನು ಕೊಟ್ಟಿದ್ದಾರೆ. ಇದೆಲ್ಲ ಏನಕ್ಕೆ ಮಾಡಿದ್ರು ಅಂತ ಹೇಳಿದರೆ ಕೇವಲ ಒಂದು ಮೆಸೇಜ್ಗೋಸ್ಕರ, ಕಮೆಂಟ್ಗೋಸ್ಕರ. ಪವಿತ್ರ ಗೌಡಗೆ ರೇಣುಕಾ ಸ್ವಾಮಿ ಕೆಟ್ಟದಾಗಿ ಕಮೆಂಟ್ನ ಮಾಡ್ತಾರೆ. ಸೊ ಅವರು ಎಷ್ಟೇ ಬ್ಲಾಕ್ ಮಾಡಿದ್ರು, ಅಂದರೆ ರೇಣುಕಾ ಸ್ವಾಮಿ ಮಾಡ್ತಾ ಇರೋಂತಹ ಮೆಸೇಜ್ ಅಕೌಂಟ್ನ ಬ್ಲಾಕ್ ಮಾಡ್ತಾ ಬಂದ್ರೂ ಹೊಸ ಹೊಸ ಅಕೌಂಟ್ನ ಕ್ರಿಯೇಟ್ ಮಾಡಿ ರೇಣುಕಾ ಸ್ವಾಮಿ ಪವಿತ್ರ ಗೌಡ ಅವ್ರಿಗೆ ಮೆಸೇಜ್ ಮಾಡ್ತಾ ಇರ್ತಾರಂತೆ. ಸೊ ಈ ವಿಷಯನ ಪವಿತ್ರ ಗೌಡ ಅವರು ತಮ್ಮ ಮನೆ ಕೆಲಸ ಮಾಡ್ತಾ ಇರುವಂತಹ ಪವನ್ ಅವ್ರಿಗೆ ತಿಳಿಸ್ತಾರೆ. ಈ ವಿಷಯನ ದರ್ಶನ್ ಅವ್ರಿಗೆ ಹೇಳಬೇಡ, ಏನಾದರೂ ಮಾಡಿಬಿಡ್ತಾರೆ ಅಂತ. ಆದರೂ ಕೂಡ ಪವನ್ ಅವರು ದರ್ಶನ್ ಅವ್ರಿಗೆ ತಿಳಿಸ್ತಾರೆ. ಸೊ ದರ್ಶನ್ ತಿಳಿಸಿದ ಮೇಲೆ ಒಂದು ಇಲ್ಲಿ ಮಾಸ್ಟರ್ ಪ್ಲ್ಯಾನ್ ನಡೆಯುತ್ತೆ. ದರ್ಶನ್ ಅವರ ಫ್ರೆಂಡ್ ಎಲ್ಲರೂ ಸೇರಿಕೊಂಡು ಒಂದು ಪ್ಲ್ಯಾನ್ನ ಮಾಡ್ತಾರೆ. ಸೊ ಚಿತ್ರದುರ್ಗದಲ್ಲಿ ಇರುವಂತಹ ರೇಣುಕಾಸ್ವಾಮಿನ ಬೆಂಗಳೂರಿಗೆ ಕರ್ಕೊಬರ್ಬೇಕು, ಅದಕ್ಕೆ ಏನು ಮಾಡಬೇಕು ಪ್ಲ್ಯಾನ್ ಅಂತ ದರ್ಶನ್ ಅವರ ಗ್ಯಾಂಗ್ ಪ್ಲ್ಯಾನ್ನ ಮಾಡ್ಕೋತಾರೆ. ಅದಾದಮೇಲೆ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿನ ಬೆಂಗಳೂರಿಗೆ ಕರ್ತರ್ತಾರೆ. ಒಂದು ಶೆಡ್ನಲ್ಲಿ, ಅಂದರೆ ದರ್ಶನ್ ಅವರ ಫ್ರೆಂಡ್ ಶೆಡ್ನಲ್ಲಿ ರೇಣುಕಾಸ್ವಾಮಿನ ಕೂಡಾಕ್ತಾರೆ. ಅದಾದ ನಂತರ ದರ್ಶನ್ ಮತ್ತು ಪವಿತ್ರ ಗೌಡ ಅವ್ರಿಗೆ ಈ ಮಾಹಿತಿನ ಕೊಡ್ತಾರೆ, ರೇಣುಕಾಸ್ವಾಮಿನ ಕರ್ಕೊಂಡು ಬಂದಿದ್ದೀವಿ ಅಂತ. ಅದಾದ ನಂತರ ದರ್ಶನ್ ಮತ್ತು ಪವಿತ್ರ ಗೌಡ ಅವರು ಬಂದ ತಕ್ಷಣ ರೇಣುಕಾಸ್ವಾಮಿ ಪವಿತ್ರ ಅವರ ಕಾಲಿಗೆ ಬೀಳ್ತಾರಂತೆ. ಅದಾದ ನಂತರ ದರ್ಶನ್ ಅವರು ಕೂಡ ಚೆನ್ನಾಗಿ ಹೊಡಿತಾರಂತೆ. ಇದಕ್ಕಿಂತ ಮುಂಚೆ ದರ್ಶನ್ ಅವರು ಪವಿತ್ರ ಗೌಡ ಅವರು ಬರೋದಕ್ಕಿಂತ ಮುಂಚೆ ದರ್ಶನ್ ಅವರ ಗ್ಯಾಂಗ್ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದಾರಂತೆ. ಸೊ ಬಿರಿಯಾನಿನ ತಂದು ತಿನ್ನು ಅಂತ ಕೊಟ್ಟಿದ್ದಾರೆ. ಶಕ್ತಿ ಬೇಕು, ಬಾಸ್ ಬರ್ತಾರೆ ಹೊಡಿಯೋದಕ್ಕೆ, ಬಿರಿಯಾನಿ ತಿನ್ನು ಶಕ್ತಿ ಬರುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ರೇಣುಕಾಸ್ವಾಮಿ ನಾನು ಸಸ್ಯಾಹಾರಿ, ನನಗೆ ಬೇಡ ಅಂತ ನಿರಾಕರಿಸಿದ್ದಾರೆ. ಆದ್ರೂ ಕೂಡ ಹಿಂಸೆಯಿಂದ ಬಿರಿಯಾನಿನ ಬಾಯಿಗೆ ತುರುಕಿದ್ದಾರೆ. ರೇಣುಕಾಸ್ವಾಮಿ ಅಲ್ಲಿ ಬಿರಿಯಾನಿನ ಎಸ್ತಿದಾಗ ದರ್ಶನ್ ಅವರ ಗ್ಯಾಂಗ್ ಆವಾಗ ಹಲ್ಲೆಯನ್ನು ಮಾಡಿದ್ದಾರೆ. ಇದ್ರ ಜೊತೆ ಕರೆಂಟ್ ಶಾಕ್ನು ಕೂಡ ಕೊಟ್ಟಿದ್ದಾರೆ. ಕರೆಂಟ್ ಶಾಕ್ ಕೊಡೋದಕ್ಕೆ ಬೇರೆ ಒಬ್ಬ ವ್ಯಕ್ತಿನೂ ಕೂಡ ಕರೆಸಿದಾರಂತೆ. ಸೊ ದಿನ ದಿನ ಕಳೆದಂತೆ ಈ ಪ್ರಕರಣದಲ್ಲಿ ಹೊಸ ಹೊಸ ವಿಷಯಗಳು ಹೊರಗೆ ಬರ್ತಾ ಇದ್ದಾನೆ ಅಂತಲೇ ಹೇಳ್ಬೋದು. ಹಾಗೆಯೇ ಆರೋಪಿಗಳ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ. ಮೊದಲು ನಾಲ್ಕು ಐದು ಆರೋಪಿಗಳಿದ್ದರು, ಇವಾಗ ಹತ್ತೊಂಬತ್ತು ಜನ ಆರೋಪಿಗಳಿದ್ದಾರೆ. ಸೊ ಇದು ಕೆದಕಿದಷ್ಟು ಇನ್ನಷ್ಟು ವಿಷಯಗಳು ಆಚೆ ಬರ್ತಾ ಇದೆ. ದರ್ಶನ್ದವರು ಆಗಿರ್ಬೋದು ಅಥವಾ ಅವ್ರ ಗ್ಯಾಂಗ್ ಆಗಿರ್ಬೋದು. ಸೊ ಆ ಶೆಡ್ನಲ್ಲಿ ಇನ್ನೂ ಹಿಂಸೆ ಕೊಟ್ಟಿದ್ದಾರಂತೆ ಹಲವರಿಗೆ. ಯಾರ್ಯಾರು ದುಡ್ಡನ್ನ ಕೊಟ್ಟಿಲ್ಲ ಅವ್ರನ್ನ ಕರ್ಕೊಬಂದು ಹಿಂಸೆಯನ್ನು ಕೊಡ್ತಾ ಇದ್ರಂತೆ. ಹಾಗೆ ಅವ್ರಿಗೆ ಕರೆಂಟ್ ಶಾಕ್ನ ಕೊಡ್ತಾ ಇದ್ರಂತೆ. ಸೊ ಹಾಗಿದ್ರೆ ದರ್ಶನ್ ಅವರು ಅರೆಸ್ಟ್ ಆಗಿದ್ದು ಹೇಗೆ? ಪೊಲೀಸರು ಅಂಥ ದೊಡ್ಡ ನಟನನ್ನು ಅರೆಸ್ಟ್ ಮಾಡಿದ್ದು ಹೇಗೆ? ಹಾಗೆಯೇ ಕೂಡ ಹದಿಮೂರು ನಿಮಿಷಗಳ ಕಾಲ ಆ ವಿಡಿಯೋದಲ್ಲಿ ಏನಿತ್ತು? ಸೊ ಆ ಹದಿಮೂರು ನಿಮಿಷಗಳ ವಿಡಿಯೋನ ನೋಡಿ ದರ್ಶನ್ ಅವರು ಗಪ್ಚಿಪ್ಪಾಗಿದ್ದು ಹೇಗೆ? ಸೊ ಇದೆಲ್ಲನೂ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ರೇಣುಕಾಸ್ವಾಮಿಗೆ ನ್ಯಾಯ ಸಿಗಲೇಬೇಕು, ಅವ್ರ ಫ್ಯಾಮಿಲಿಗೆ ನ್ಯಾಯ ಸಿಗಲೇಬೇಕು ಅಂತ ಅಂದವರು ನ್ಯಾಯ ಸಿಗಬೇಕು ಅಂತ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ರೇಣುಕಾಸ್ವಾಮಿನ ಬೆಳಿಗ್ಗೆ ಕರೆತಂದವರು, ಅಂದರೆ ಬೆಳಿಗ್ಗೆ ಚಿತ್ರದುರ್ಗದಿಂದ ಕರೆತಂದು ಮಧ್ಯಾಹ್ನ ಅಷ್ಟರಲ್ಲಿ ಬೆಂಗಳೂರನ್ನ ರೀಚ್ ಆಗ್ತಾರೆ. ಅದಾದಮೇಲೆ ಮಧ್ಯಾಹ್ನದಿಂದ ಸಂಜೆವರೆಗೂ ರೇಣುಕಾಸ್ವಾಮಿ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ದರ್ಶನ್ ಅವರು ಹೇಳೋ ಪ್ರಕಾರ, ನಾನು ಕೊಲೆ ಮಾಡಬೇಕಾದ್ರೆ ಇರಲಿಲ್ಲ, ನಾನು ಒಂದೆರಡು ಏಟ್ನ ಹೊಡೆದು ದುಡ್ಡು ಕೊಟ್ಟು ಊಟ ಮಾಡ್ಕೊಂಡು ಊರಿಗೆ ಹೋಗು, ಇನ್ಯಾವತ್ತೂ ಈ ರೀತಿ ಮಾಡಬೇಡ ಅಂತ ಅಲ್ಲಿಂದ ಹೊರಟ್ಬಿಟ್ಟೆ ಅಂತ ದರ್ಶನ್ ಅವರು ಹೇಳಿಕೆನ ಕೊಟ್ಟಿದ್ದಾರೆ. ಅದಾದ ನಂತರ ಅವರ ಫ್ರೆಂಡ್ಸ್ ಏನಿದ್ದಾರೆ ಅವರು ಚೆನ್ನಾಗಿ ಹೊಡೆದು ಕರೆಂಟ್ ಶಾಕ್ನ ಕೊಟ್ಟಿದ್ದಾರಂತೆ. ಸೊ ಅದಾದ ನಂತರ ಆರೂವರೆಯಲ್ಲಿ ರೇಣುಕಾಸ್ವಾಮಿ ಮೂರ್ಛೆ ತಪ್ಪಿದ್ದಾರೆ. ಅಂದರೆ ರೇಣುಕಾಸ್ವಾಮಿ ಪ್ರಾಣ ಆಗಲೇ ಆರಿ ಹೋಗಿತ್ತು. ಇವ್ರೇನು ಅಂದ್ಕೊಂಡಿದ್ದಾರೆ, ಮೂರ್ಛೆ ತಪ್ಪಿದ್ದಾರೆ ಅಂತ ನೀರು ಕುಡ್ಸೋದಕ್ಕೆ ಹೋಗಿದ್ದಾರೆ. ಎದ್ದೇಳ್ದ ಕಾರಣ, ರೇಣುಕಾಸ್ವಾಮಿ ಎಚ್ಚರ ಆಗದೇ ಇರೋ ಕಾರಣ ದರ್ಶನ್ ಅವ್ರಿಗೆ ಕರೆಯನ್ನು ಮಾಡಿದಾರಂತೆ. ದರ್ಶನ್ ಅವರು ಡಾಕ್ಟರ್ನ ಕರೆಸಿ ಅಂತ ಹೇಳಿದಾಗ ಡಾಕ್ಟರ್ಗೆ ಫೋನ್ ಮಾಡುವಷ್ಟರಲ್ಲಿ ರೇಣುಕಾಸ್ವಾಮಿಯ ಪ್ರಾಣ ಹೋಗಿತ್ತು. ಸೊ ಈ ವಿಷಯನ ದರ್ಶನ್ ಅವ್ರಿಗೆ ತಿಳಿಸ್ತಾರೆ. ಅದಾದ ನಂತರ ಅಲ್ಲೇ ದರ್ಶನ ಗ್ಯಾಂಗ್ನಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿ ಪೊಲೀಸ್ಗೆ, ಅಂದರೆ ಅವರ ಕಾಂಟ್ಯಾಕ್ಟಲ್ಲಿ ಇರುವಂತಹ ಪೊಲೀಸ್ಗೆ ಕಾಲ್ ಮಾಡ್ತಾರೆ. ಸೊ ಅವರು ಏನು ಮಾಡಬೇಕು ಅಂತ ಕೇಳಿದಾಗ ಪೊಲೀಸ್ ಹೇಳ್ತಾರೆ, ಈ ಥರ ಯಾವುದಾದ್ರೂ ಹರಿಯೋ ನೀರು ನೀರಲ್ಲಿ ಎಸ್ಬಿಡಿ ಅಂತ ಹೇಳ್ತಾರೆ. ರೇಣುಕಾಸ್ವಾಮಿ ಬಾಡಿನ ನಾಲ್ಕು ಗಂಟೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಕಾಮಾಕ್ಷಿ ಪಾಳ್ಯದ ಹತ್ರ ಇರುವಂತಹ ಮೋರಿಗೆ ಎಸಿತಾರೆ. ಸೊ ಅಲ್ಲೇ ಪಕ್ಕದಲ್ಲಿ ಇರುವಂತಹ ಫ್ಲ್ಯಾಟ್ನ ವಾಚ್ಮ್ಯಾನ್ ಏನಿರ್ತಾರೆ ಅವರು ನೋಡಿ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ತಾರೆ. ಪೊಲೀಸವರು ಬರ್ತಾರೆ. ಸೊ ಇಲ್ಲಿ ಹೇಳೋದಾದರೆ ಈ ತನಿಖೆ ಅಂದರೆ ಬಾಡಿ ನಮಗೆ ಮೂರು ದಿನ ಲೇಟಾಗಿ ಸಿಕ್ಕಿದಿದ್ರೆ ಈ ತನಿಖೆ ಬೇರೆ ದಾರಿನೇ ಹಿಡಿತಾಯಿತ್ತು, ಅಥವಾ ಸಾಕ್ಷಿಗಳು ಮುಚ್ಚೋಗ್ಬ ಮುಚ್ಚೋಗ್ಬೋದಿತ್ತು. ನಮಗೆ ಬಾಡಿ ಅಂದರೆ ಪೊಲೀಸವ್ರಿಗೆ ಬಾಡಿ ಬೇಗ ಸಿಕ್ಕಿರೋದ್ರಿಂದ ಆರೋಪಿಗಳು ಬೇಗನೆ ಸಿಕ್ಕಿದ್ರು ಅಂತಲೇ ಹೇಳ್ಬೋದು. ಅದಾದ ನಂತರ ಪೊಲೀಸವರು ಬಂದಿದ್ದಾರೆ, ಬಾಡಿ ಸಿಕ್ಕಿದೆ ಅಂತ ದರ್ಶನ್ ಅವ್ರಿಗೆ ತಿಳಿದ ನಂತರ ದರ್ಶನ್ ಅವರು ಒಂದು ಟೀಮ್ನ ರೆಡಿ ಮಾಡ್ತಾರೆ. ಮೂರು ಜನರನ್ನ ಕಳಿಸ್ಬಿಟ್ಟು ನಾವೇ ಈ ಕೊಲೆನ ಮಾಡಿದ್ದು, ಹಣದ ಗಲಾಟೆಗೋಸ್ಕರ ಈ ಕೊಲೆ ಆಗ್ಬಿಡ್ತು ಅಂತ ಸರೆಂಡರ್ ಆಗಿ ಅಂತ ಹೇಳ್ತಾರೆ. ಇಲ್ಲಿ ಪೊಲೀಸವ್ರಿಗೆ ಡೌಟ್ ಬಂದು ಮೂರು ಜನನೂ ಕೂಡ ಸೆಪ್ರೇಟಾಗಿ ಎಂಕ್ವೈರಿ ಮಾಡಿದಾಗ ಗೊತ್ತಾಗುತ್ತೆ ಇದರಲ್ಲಿ ದರ್ಶನ್ ಅವರ ಪಾತ್ರ ಇದೆ ಅಂತ. ಸೊ ಅದಾದ ನಂತರ ಎಲ್ಲರೂ ಕೂಡ ಪೊಲೀಸವರು ಪ್ಲ್ಯಾನ್ನ ಮಾಡ್ತಾರೆ. ಅಂದರೆ ಒಬ್ಬ ದೊಡ್ಡ ನಟನ ಅರೆಸ್ಟ್ ಮಾಡೋದಂದರೆ ಅಷ್ಟು ಸುಲಭ ಅಲ್ಲ, ಅಲ್ಲಿ ಗಲಾಟೆನೂ ಕೂಡ ಆಗ್ಬೋದು. ಸೊ ಎಲ್ಲ ಮುಂದೆ ಏನಾಗ್ಬೋದು ಅಂತ ಯೋಚನೆ ಮಾಡಿ ಅದಕ್ಕೆಲ್ಲ ರೆಡಿ ಮಾಡಿಕೊಂಡು ಹೊರಡ್ತಾರೆ. ಸೊ ದರ್ಶನ್ ಅವರು ಮೈಸೂರಲ್ಲಿ ಇರ್ತಾರೆ. ಒಂದು ಮೂವಿ ಅಂದರೆ ಡೆವಿಲ್ ಮೂವಿ ಶೂಟ್ ನಡೀತಾ ಇರುತ್ತೆ. ದರ್ಶನ್ ಅವರು ಆರಾಮಾಗಿ ಹೋಗಿ ಮಾರ್ನಿಂಗ್ ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಾ ಇರ್ತಾರೆ. ಪೊಲೀಸರು ಅಲ್ಲೇ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಜಿಮ್ಮಿಂದ ಬಂದ ತಕ್ಷಣ ಪೊಲೀಸರು ದರ್ಶನ್ ಅವ್ರನ್ನ ನಡೀರಿ ನಮ್ಮ ಜೊತೆ ಅಂತ ಹೇಳ್ತಾರೆ. ಆವಾಗ ದರ್ಶನ್ ಅವರು ಏನಕ್ಕೆ ಅಂತ ಕೇಳಿದಾಗ ನಡೀರಿ ಹೇಳ್ತೀವಿ ಅಂತ ಹೇಳ್ತಾರೆ. ಆವಾಗ ದರ್ಶನ್ ಅವರು ಇಲ್ಲ, ನಂದೇ ಗಾಡಿ ಇದೆ, ನಾನು ಅದರಲ್ಲೇ ಬರ್ತೀನಿ, ನನ್ನ ಕಾರಲ್ಲೇ, ನೀವು ಹೋಗಿ ಅಂತ ಹೇಳಿದಾಗ ಪೊಲೀಸರು ಹೇಳ್ತಾರೆ, ದರ್ಶನ್ ಜಾಸ್ತಿ ಮಾತು ಬೇಡ, ನಮ್ಮ ಜೊತೆ ಬಾ, ಇಲ್ಲ ಅಂತಂದರೆ ಕೈಗೆ ಕೋಳ ಹಾಕೊಂಡು ಕರ್ಕೊಂಡು ಹೋಗಬೇಕಾಗತ್ತೆ ಅಂತ ಹೇಳ್ತಾರೆ. ಆಗ ದರ್ಶನ್ ಅವರು ಪೊಲೀಸ್ ವ್ಯಾನ್ನ ಹತ್ತುತ್ತಾರೆ. ಸೊ ಅದಾದ ನಂತರನೂ ಕೂಡ ಅಲ್ಲಿ ಅಂದರೆ ಎಗ್ರಾಡೋದು ಆ ಥರ ಮಾಡ್ತಾ ಇರ್ತಾರೆ. ಅಂದರೆ ನನ್ನನ್ನೇನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಹೇಳಿ, ರೀಸನ್ ಹೇಳಿ, ಹಾಗೆ ಹೀಗೆ ನಾನು ಜೀಪ್ ಹತ್ತಿದ್ದೀನಿ ತಾನೇ, ಇವಾಗ ಹೇಳಿ ನಾನು ಏನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ. ಆಗ ಪೊಲೀಸರು ನಮಗಿಂತ ಚೆನ್ನಾಗಿ ನಿನಗೆ ಗೊತ್ತು ನೀನು ಏನು ಮಾಡಿದ್ಯಾ ಅಂತ ಅಂತ ಆನ್ಸರ್ ಮಾಡ್ತಾರೆ. ಸೊ ಅದಾದ ನಂತರ ಶ್ರೀರಂಗಪಟ್ಟಣ ದಾಟ್ತಾ ದಾಟ್ತಾ ಸೊ ಪೊಲೀಸರು ವರ್ಕೌಟ್ ಮಾಡಿ ಸುಸ್ತಾಗಿರ್ತೀಯಾ ತಗೋ ಅಂತ ಹೇಳ್ಬಿಟ್ಟು ಇಡ್ಲಿನ ತಿನ್ನೋದಕ್ಕೆ ಕೊಡ್ತಾರೆ. ಆವಾಗ ದರ್ಶನ್ ಅವರು ನಿರಾಕರಿಸ್ತಾರೆ, ನನಗೆ ಇಡ್ಲಿನೂ ಬೇಡ ಏನೂ ಬೇಡ, ಏನಕ್ಕೆ ನನ್ನ ಅರೆಸ್ಟ್ ಮಾಡಿದ್ದೀರಾ ಹೇಳಿ ಅಂತ ಕೇಳ್ತಾ ಇರ್ತಾರೆ. ಸೊ ಅದಾದಮೇಲೆ ಒಬ್ಬರು ಪೊಲೀಸವರು ತಮ್ಮ ಮೊಬೈಲ್ನಲ್ಲಿ ಇದ್ದಂತಹ ವೀಡಿಯೋನ ದರ್ಶನ್ ಅವ್ರಿಗೆ ತೋರಿಸ್ತಾರೆ. ಆ ವಿಡಿಯೋ ನೋಡಿದ ತಕ್ಷಣ ದರ್ಶನ್ ಅವರು ಗಪ್ಚಿಪ್ ಆಗ್ತಾರಂತೆ. ಸೊ ಅದಾದಮೇಲೆ ಒಂದು ಚೂರು ಏನು ಕೂಡ ಮಾತಾಡೋದಿಲ್ವಂತೆ. ಸೊ ಅದಾದಮೇಲೆ ಬೆಂಗಳೂರಿಗೆ ಕರ್ತಂದು ಎಂಕ್ವೈರಿನ ಸ್ಟಾರ್ಟ್ ಮಾಡ್ತಾರೆ. ಸೊ ಆ ವಿಡಿಯೋದಲ್ಲಿ ಏನಿತ್ತು, ಪೊಲೀಸರು ದರ್ಶನ್ ಅವ್ರಿಗೆ ತೋರಿಸಿದಂತಹ ಆ ಹದಿಮೂರು ನಿಮಿಷಗಳ ವಿಡಿಯೋದಲ್ಲಿ ಏನಿದೆ, ದರ್ಶನ್ ಅವರು ಅಷ್ಟೆಲ್ಲ ಎಗರಾಡ್ತಿರೋರು ಆ ವಿಡಿಯೋ ನೋಡ್ಬಿಟ್ಟು ಏನಕ್ಕೆ ಸುಮ್ಮನಾದರು ಅಂದರೆ ಈ ಕೊಲೆ ವಿಷಯಗಳು ಅದರಲ್ಲಿ ರೆಕಾರ್ಡ್ ಆಗಿದೆಯಾ? ಸೊ ಪೊಲೀಸವ್ರ ಹತ್ರ ನಮಗೆ ತಿಳಿಯದಂತಹ ವಿಡಿಯೋ ಏನಾದರೂ ಇದೆಯಾ, ಅದನ್ನು ಲೀಕ್ ಮಾಡಿಲ್ವಾ? ಆ ಹದಿಮೂರು ನಿಮಿಷಗಳಲ್ಲಿ ವಿಡಿಯೋದಲ್ಲಿ ದರ್ಶನ್ ಅವರ ಭವಿಷ್ಯ ಇದೆಯಾ? ಅಷ್ಟೆಲ್ಲ ಎಗರಾಡ್ತಿದ್ದಂತಹ ದರ್ಶನ್ ಅವರು ಆ ವಿಡಿಯೋ ನೋಡಿದ ತಕ್ಷಣ ಸುಮ್ಮನಾಗಿದ್ಯಾಕೆ? ಹಾಗೆ ದರ್ಶನ್ ಅವ್ರನ್ನ ಬಿಡುಗಡೆ ಮಾಡೋದಕ್ಕೆ ಎಲ್ಲ ರಾಜಕಾರಣಿಗಳು ಅಂದರೆ ರಾಜಕಾರಣಿಗಳಲ್ಲಿ ಒಂದು ಇಬ್ಬರು ಮೂರು ಜನ ಜಾಸ್ತಿ ಫೋರ್ಸ್ ಮಾಡ್ತಾ ಇದ್ದಾರಂತೆ ಪೊಲೀಸವ್ರಿಗೆ, ದರ್ಶನ್ ಅವ್ರನ್ನ ಬಿಟ್ಬಿಡಿ ಅಂತ. ಸೊ ಯಾರೆಲ್ಲ ದರ್ಶನ್ನ ಬಿಡಿ ಅಂತ ಹೇಳ್ತಾ ಇದ್ದಾರೆ ಆ ವ್ಯಕ್ತಿಗೆ ಪೊಲೀಸರು ಆ ವಿಡಿಯೋನ ತೋರಿಸಿದ ತಕ್ಷಣ ಅವರು ಕೂಡ ಸುಮ್ಮನಾಗ್ತಾ ಇದ್ದಾರಂತೆ. ಹಾಗೆಯೇ ಇಂಡಸ್ಟ್ರಿಯವರು ಕೂಡ ಜಾಸ್ತಿ ಈ ವಿಷಯಕ್ಕೆ ಯಾರು ತಲೆನ ಹಾಕ್ತಾ ಇಲ್ಲ, ಯಾರು ಕೂಡ ಜಾಸ್ತಿ ಈ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ. ಸುದೀಪ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಸೊ ನ್ಯಾಯ ಸಿಗಬೇಕು, ರೇಣುಕಾಸ್ವಾಮಿ ಬದುಕಿ ಬಾಳಬೇಕಾದವರು ಅವ್ರಿಗೆ ನ್ಯಾಯ ಸಿಗಬೇಕು, ಆ ಮಗುಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ದಾರೆ. ಹಾಗೆ ರಮ್ಯಾ ಕೂಡ ದರ್ಶನ್ ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಅವ್ರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿದ್ದಾರೆ. ಸೊ ಇನ್ಯಾರು ಕೂಡ ಇಂಡಸ್ಟ್ರೀಲಿ ಇರುವಂತಹ ಸಹಪಾಠಿಗಳು ಯಾರು ಕೂಡ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿಲ್ಲ, ಈ ವಿಷಯದಿಂದ ದೂರ ಇದ್ದಾರೆ. ಯಾಕಂತ ಹೇಳಿದ್ರೆ ಕೊಲೆ ಪ್ರಕರಣ ಮುಂದೊಂದು ದಿನ ನಮ್ಮ ಮೇಲೆ ಬರಬಹುದು ಎಂದು ಭಯದಿಂದ ದೂರ ಇರ್ಬೋದೇನೋ. ಹಾಗೆ ಈ ವಿಷಯನ ಕೇಳಿದ ತಕ್ಷಣ ದರ್ಶನ್ ಅವರು ಕೊಲೆ ಮಾಡಿದ್ದಾರೆ ಅಂತ ಕೇಳಿದ ತಕ್ಷಣ ವಿಜಯಲಕ್ಷ್ಮಿಯವರು ಕೂಡ ಅವರು ಅವ್ರ ಪ್ರೊಫೈಲ್ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಇದ್ದಂತಹ ಡಿ ಪಿನ ತೆಗೆದಾಕಿದ್ದಾರೆ, ಪ್ರೊಫೈಲ್ ಪಿಕ್ನ. ಹಾಗೆಯೇ ಅವರ ದರ್ಶನ್ ಹೆಸರು ಜೊತೆ ವಿಜಯಲಕ್ಷ್ಮಿ ಅಂತ ಇತ್ತು, ಸೊ ಅದನ್ನು ಕೂಡ ತೆಗೆದಿದ್ದಾರೆ. ಹಾಗೆಯೇ ಒಂದು ಸ್ವಲ್ಪ ದಿನ ಬಿಟ್ಟು ಅಕೌಂಟ್ನೇ ಡಿಆ್ಯಕ್ಟಿವೇಟ್ ಮಾಡಿದರು. ಕೆಲವೊಂದು ದಿನಗಳು ಆದ ಮೇಲೆ ಮತ್ತೆ ಅಕೌಂಟ್ನ ಆ್ಯಕ್ಟಿವ್ ಮಾಡ್ಕೊಂಡಿದ್ದಾರೆ, ಅದೇ ಅಕೌಂಟ್ನ ಆ್ಯಕ್ಟಿವ್ ಮಾಡ್ಕೊಂಡಿದ್ದಾರೆ. ಹಾಗೆಯೇ ವಿಜಯಲಕ್ಷ್ಮಿ ಜೊತೆ ದರ್ಶನ್ ಹೆಸರನ್ನ ಸೇರಿಸ್ಕೊಂಡಿದ್ದಾರೆ. ಅದಾದಮೇಲೆ ದರ್ಶನ್ಗೋಸ್ಕರ ವಾದ ಮಾಡೋದಕ್ಕೂ ಕೂಡ ಒಬ್ಬರು ಲಾಯರ್ ಜೊತೆ ಮಾತಾಡಿದಾರಂತೆ. ಸೊ ಅವರ ಗಂಡನ ಉಳಿಸ್ಕೊಳ್ಳೋದಕ್ಕೋಸ್ಕರ, ಈ ಕೇಸಿಂದ ಹೊರತರೋದಕ್ಕೋಸ್ಕರ ಒಬ್ಬರು ಫೇಮಸ್ ಲಾಯರ್ ಜೊತೆ ಮಾತಾಡ್ತಾ ಇದ್ದಾರಂತೆ. ವಿಜಯಲಕ್ಷ್ಮಿಯವರು ಲಾಯರ್ ಹತ್ರ ಮಾತಾಡಿರೋದು ದರ್ಶನ್ ಪರ ಮಾತ್ರ ಮಾತಾಡಬೇಕು, ಬೇರೆ ಆರೋಪಿಗಳ ಪರ ಅಲ್ಲ. ಸೊ ಈ ರೀತಿ ಹೇಳಿದಾರಂತೆ. ಅದಾದ ನಂತರ ಮಾಧ್ಯಮದವರು ಪವಿತ್ರ ಗೌಡನ ದರ್ಶನ್ ಹೆಂಡತಿ ಅಂತ ಮೆನ್ಷನ್ ಮಾಡಬಾರ್ದು, ಕಾನೂನಿನ ಪ್ರಕಾರ ನಾನೊಬ್ಬಳೇ ಹೆಂಡತಿ ಅಂತ ಹೇಳಿದಾರಂತೆ. ಹಾಗೆ ಇನ್ನೊಂದು ವಿಷಯ ಏನಂತ ಹೇಳಿದರೆ, ರೇಣುಕಾ ಸ್ವಾಮಿಯ ಮೊಬೈಲ್ನ ಹುಡುಕಾಡ್ತಾ ಇದ್ದಾರೆ ಪೊಲೀಸರು. ಸೊ ಮೋರಿಯಲ್ಲಿ ಎಸ್ತಿದ್ದಾರಂತೆ ಆರೋಪಿಗಳು, ಆ ಮೊಬೈಲ್ನ ಹುಡುಕ್ತಾ ಇದ್ದಾರೆ. ಇನ್ನೂ ಒಂದು ವಿಡಿಯೋ ರೇಣುಕಾ ಸ್ವಾಮಿ ಮೊಬೈಲ್ನಲ್ಲಿ ಇದೆಯಂತೆ. ರೇಣುಕಾ ಸ್ವಾಮಿ ಹತ್ರ ಕ್ಷಮೆ ಕೇಳಿರುವಂತಹ ವಿಡಿಯೋ, ಪವಿತ್ರ ಗೌಡ ಮತ್ತು ದರ್ಶನ್ ಅವ್ರಿಗೆ ಕ್ಷಮೆ ಕೇಳಿರುವಂತಹ ವಿಡಿಯೋನ ರೇಣುಕಾ ಸ್ವಾಮಿ ಮೊಬೈಲಲ್ಲಿ ವಿಡಿಯೋ ಮಾಡಿದಾರಂತೆ. ಸೊ ಆ ಮೊಬೈಲ್ಗೋಸ್ಕರ ಇವಾಗ ಹುಡುಕಾಟ ಸ್ಟಾರ್ಟ್ ಆಗಿದೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ದರ್ಶನ್ ಅವರು ಈ ಕೇಸಿಂದ ಹೊರಬರೋ ಚಾನ್ಸಸ್ಸೇ ಇಲ್ಲ ಅಂತ ಅನಿಸುತ್ತೆ. ಸೊ ಇಷ್ಟು ದಿನಗಳ ಕಾಲ ದರ್ಶನ್ ಅವರು ಕೊಲೆ ಮಾಡಿದಾರಾ ಇಲ್ವಾ ಅಂತ ಚರ್ಚೆ ಆಗ್ತಾಯಿತ್ತು. ಆದರೆ ಇವಾಗ ದರ್ಶನ್ ಅವ್ರಿಗೆ ಎಷ್ಟು ವರ್ಷ ಶಿಕ್ಷೆ ಆಗ್ಬೋದು ಅಂತ ಚರ್ಚೆ ಮಾಡಬೇಕಾಗಿದೆ. ದರ್ಶನ್ ಅವ್ರನ್ನ ಈ ವಿಷಯದಲ್ಲಿ ಕಂಪ್ಲೀಟಾಗಿ ಲಾಕ್ ಮಾಡೋದಕ್ಕೆ ಏನೆಲ್ಲ ಸಾಕ್ಷಿಗಳು ಬೇಕು ಅದನ್ನೆಲ್ಲ ಪೊಲೀಸರು ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಇದರಲ್ಲಿ ಈ ಕೇಸಿಂದ ದರ್ಶನ್ ಅವರು ಹೊರಬರೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಸೊ ನಿಮಗೂ ರೇಣುಕಾಸ್ವಾಮಿ ಅವ್ರಿಗೆ ನ್ಯಾಯ ಸಿಗಬೇಕಾ? ಹೀರೋ ಅನ್ನೋದು ಬಿಟ್ಟು ಎಲ್ಲರೂ ಒಂದೇ ಕಾನೂನಿನ ಎದುರು ರೇಣುಕಾಸ್ವಾಮಿಗೆ ನ್ಯಾಯ ಸಿಗಬೇಕು ಅನ್ನೋರು ಈ ವಿಡಿಯೋನ ಲೈಕ್ ಮಾಡೋ ಮುಖಾಂತರ ನ್ಯಾಯ ಸಿಗಬೇಕು ಅಂತ ನಿಮ್ಮ ಪ್ರೋತ್ಸಾಹನ ತಿಳಿಸಿ. ಸೊ ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.